Karnataka ದಿಂದ ಆಸ್ಟ್ರೇಲಿಯಾ ಜರ್ನಿ ಸ್ಟಾರ್ಟ್ ಆಗಿ ಇಲ್ಲೊಂದು ಶೂಟ್ ಇದೆ, ಅದು ಮುಗಿಸ್ಕೊಂಡು ಈಗ ಸರಿಯಾಗಿ ಬ್ಯಾಟಿಂಗ್ ಮಾಡಕ್ ಹೈವೇ ರೋಡಲ್ಲಿ ಟಚ್ ಆಗಿದ್ದೀವಿ. ಈಗ ಇದು ಲೂಸ್ ಆಗ್ಬಿಟ್ಟಿದೆ.
ಇವನು ಒಂದು ಅಡ್ವೆಂಚರಸ್ ಮಾಡ್ತಾನೆ. ಆ, ಅದನ್ನ ಈಗ ಹೇಳಲ್ಲ, ರಿವೀಲ್ ಮಾಡ್ತೀವಿ ಆದಷ್ಟು ಬೇಗ. ಅಂಡ್ ಅಲ್ಲಿವರೆಗೂ ಸಪೋರ್ಟ್ ಮಾಡ್ತೀವಿ.
Welcome back to my YouTube channel guys. ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಮ್ಮ ರೂಮಿಂದ. ಸೊ ನಾನು ಇವತ್ತು ಎಲ್ಲಿಗೆ ಹೋಗ್ತಿದ್ದೆ ಅಂದರೆ, ನಮ್ಮ ತ್ರಿಬಲ್ ಕ್ಯಾಪ್ಚರ್ ಅಂತ ಇನ್ನೊಂದು ಪೇಜ್ ಇದೆ. ಸೊ ಅದು ಕರ Karnataka ದಿಂದ ಆಸ್ಟ್ರೇಲಿಯಾ ಜರ್ನಿ ಸ್ಟಾರ್ಟ್ ಆಗಿ ಇವತ್ತಿಗೆ ಏಯ್ಟ್ ಡೇಸ್ ಆಗಿದೆ. ಸೊ ಆ ಜರ್ನಿ ಯಾವ ಥರ ಇರುತ್ತೆ ಅಂದರೆ, ನಮ್ಮ ಬ್ರೋ ಈಗ ದಾವಣಗೆರೆಗೆ ನಿನ್ನೆ ಬಂದರು. ಸೊ ಈಗ ಒಂದು ಶೂಟ್ ಮುಗಿಸ್ಕೊಂಡು ನೆಕ್ಸ್ಟ್ ಹರಿಹರಕ್ಕೆ ಹೋಗ್ತಿದ್ವಿ. ಅಲ್ಲಿಂದ ಯಾವ ಥರ ಸ್ಟ್ರಗಲ್ ಇರುತ್ತೆ, ನಾನು ನಾನು ಅವ್ರ ಜೊತೆ ಹೋಗ್ತಿದ್ದೀನಿ, ಬಟ್ ಹರಿಹರವರೆಗೂ ಅಷ್ಟೇ. ಸೊ ಯಾವ ಥರ ಜರ್ನಿ ಯಾವ ಥರ ಇರುತ್ತೆ ಅಂತ ನಾನು ಈ ವ್ಲಾಗಲ್ಲಿ ತೋರಿಸ್ತೀನಿ. So let's go. ಈಗ ಬೆಣ್ಣೆ ದೋಸೆ ಹತ್ರ ಬಂದಿದ್ದೀವಿ. ಇಲ್ಲೊಂದು ಶೂಟ್ ಇದೆ, ಅದು ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹರಿಹರಕ್ಕೆ ಹೋಗ್ತಿದ್ದೀವಿ. ಸೊ ಅದು ವೆಹಿಕಲ್ ತೋರಿಸ್ತೀನಿ ಬನ್ನಿ, ಯಾವ ಥರ ಇದೆ. ನಮ್ಮ ಶೂಟ್ ಆಯಿತು, ಈಗ ಸರಿಯಾಗಿ ಬ್ಯಾಟಿಂಗ್ ಮಾಡಕ್ಕೆ ಬಂದಿದ್ದೀವಿ. ಈಗ ಮುಗಿಸ್ಕೊಂಡು ನಾವೀಗ ಹೈವೇ ರೋಡಲ್ಲಿ ಟಚ್ ಆಗಿದ್ದೀವಿ. ಈಗ ಡೈರೆಕ್ಟ್ ಇಲ್ಲಿಂದ ನಾವು ಹರಿಹರ ಲಿಂಗೇಶ್ವರ ಟೆಂಪಲ್ಗೆ ಹೋಗ್ತಿದ್ವಿ. ಸೊ ಇದು ನಾನು ಜಸ್ಟ್ ಕ್ಲಿಪ್ ಟೈಪ್ ಅಷ್ಟೇ ನಾನು ಮಾಡ್ತಾ ಇರೋದು ಈ ಲಾಗು. ಫುಲ್ ವಿಡಿಯೋ ನಮ್ಮ ತ್ರಿಬಲ್ ಕ್ಯಾಪ್ಚರ್ ಅಂತ ನಾನು ಮೆನ್ಷನ್ ಮಾಡಿದ್ದೀನಿ, ಅದಕ್ಕೂ ನೀವು ಸಬ್ಸ್ಕ್ರೈಬ್ ಮಾಡಿ. ಫುಲ್ ವಿಡಿಯೋ ನೆಕ್ಸ್ಟ್ ಏನೇನು ಜರ್ನಿ ಆಗುತ್ತೋ, ನನಗೇನು ಸಪೋರ್ಟ್ ಮಾಡ್ತಿದ್ರೋ ಆ ವಿಡಿಯೋಕ್ಕೂ ಇದೇ ಥರ ಸಪೋರ್ಟ್ ಮಾಡಿ. ಅಲ್ಲಿ ನಾನು ಹೇಳೋಕ್ಕಿಂತ ನಮ್ಮ ಬ್ರದರೇ ಹೇಳ್ತಾರೆ, ಹೋಗ್ತಾ ಇದ್ದಾರೆ ನಮ್ಮ ಬ್ರದರು. ಸೊ ನಾನು ಮುಂದೆ ಹೇಳ್ತೀನಿ. ಅಲ್ಲಿ ಗೈಸ್ ಆಗ್ತಾನಿಲ್ಲ, ಸಖತ್ತು ಬಿಸಿಲಿದೆ. ನಮ್ಮ ಬ್ರದರ್ ಈಗ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಆಗ್ತಿಲ್ಲ, ಸಖತ್ ಬಿಸಿಲಿದೆ. ನನಗೆ ಅಲ್ಲಿ ಬೈಕಲ್ಲಿ ಹೋಗೋಕೆ ಆಗ್ತಿಲ್ಲ, ಅಷ್ಟು ಸ್ವೆಟ್ ಆಗ್ತಿದ್ದೀನಿ. ಸೊ ಅವ್ರ ಬೈಕಲ್ಲಿ ಅಂದ್ರೆ ಇದನ್ನ ನಾನು ಹೇಳಕ್ಕಿಂತ ಅವ್ರ ಬಾಯಲ್ಲೇ ನಾನು ಹೇಳಿಸ್ತೀನಿ, ನಮ್ಮ ಬ್ರದರ್ ಬ್ರದರ್ ಬಾಯಲ್ಲೇ. ಸೊ ಬನ್ನಿ ಈಗ ಹೋಗೋಣ. ಇನ್ನು ಟೆನ್ ಕಿಲೋಮೀಟರ್ ಸಮಥಿಂಗ್ ಇದೆ ಹರಿಹರ ಲಿಂಗೇಶ್ವರ ದೇವಸ್ಥಾನ ದೇವಸ್ಥಾನ. ಎಂತ ಸೀನ್ ಆಗಿದೆ ಅಂದ್ರೆ, ಆಗಿಂದ ನಾನು ಮಾತಾಡ್ತಿದ್ದೀನಿ, ಬಟ್ ಮೈಕ್ ಆನ್ ಮಾಡ್ಕೊಂಡಿಲ್ಲ, ಉರ್ದೋಗ್ಬಿಡ್ತು ಅಲ್ಲೇ. ನನ್ನ ಬೈಕ್ದು ಬರ್ಬೇಕಾದ್ರೆ ಏನೋ ಸೌಂಡ್ ಆಗ್ತಿದೆ, ಏನೋ ಸೌಂಡ್ ಆಗ್ತಿದೆ ಅಂತ ನಾನು ಆಗ್ಲಿಂದ ನೋಡ್ತಿದ್ದೀನಿ ಹಿಂದೆ ಮುಂದೆ ತಿರುಗಿ ತಿರುಗಿ. ನನ್ನ ಬೇಬಿ ಎಲ್ಲಿಗಾರ ಹೊಲ್ಟಾಗ ಆಲ್ಮೋಸ್ಟ್ ಎಂದೂ ಕೈ ಕೊಟ್ಟಿಲ್ಲ. ಇವತ್ತಾಕೋ ಇಲ್ಲಿ ಈ ಈ ಜಾಗದಲ್ಲಿ ಸಕ್ಕ ಸೌಂಡ್ ಆಗ್ತಿದೆ, ಇದು ಲೂಸ್ ಆಗ್ಬಿಟ್ಟಿದೆ. ಇದು ಮುಂದೆ ಯಾವ್ದಾದ್ರು ಗ್ಯಾರೇಜ್ ಸಿಕ್ಕಿದ್ರೆ ಟೈಟ್ ಮಾಡ್ಸ್ಕೊಂಡು ಹೋಗ್ಬೇಕು. ಎಂದೂ ಹಿಂಗ್ ಕೈ ಕೊಟ್ಟಿಲ್ಲ, ಆದ್ರೂ ಸ್ವಲ್ಪ ವರ್ಸ್ಟ್ ಕಂಡೀಷನ್ ಇದೆ ನನ್ನ ಬೇಬಿ. ಎಲ್ಲಿಗೆ ಸದ್ಯಕ್ಕೆ ಟ್ರಿಪ್ ಹೋಗ್ತಿಲ್ಲಲ್ಲ, ಅದಕ್ಕೆ ನಾನು ರೆಡಿ ಮಾಡ್ಸಕ್ ಹೋಗಿಲ್ಲ. ಸೊ ಎಲ್ಲ ಇರೋ ಬರೋ ದುಡ್ಡೆಲ್ಲ ಯಾವ್ದಾದಕ್ಕೂ ಇನ್ವೆಸ್ಟ್ ಆಗ್ತಿದೆ, ಎಲ್ಲ ಮಾಡಬೇಕು. ಸೊ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ, ವ್ಯೂಸ್ ಚೆನ್ನಾಗಿ.
ಹುಡುಗಗೆ ನಿನ್ನೆ ನೈಟೆಲ್ಲ ನಿದ್ದೆ ಮಾಡಿಲ್ಲ. ಸ್ವಲ್ಪ ಏನೋ ನಮ್ಮ ಫ್ರೆಂಡ್ ಏನೋ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿದೆ ಅಂತ ನಾವು ನಿನ್ನೆ ಹಾಸ್ಪಿಟಲ್ ಇದ್ವಿ. ನಿನ್ನೆ ಆಲ್ಮೋಸ್ಟ್ ಒಂದು ಶೂಟ್ ಆಗಿತ್ತು, ಬಟ್ ಅದೆಲ್ಲ ನಾನು ಅದು ಹಾಕಕ್ಕಾಗಲ್ಲ, ಯಾಕಂದ್ರೆ ಅದು ಅರ್ಧಕ್ಕೆ ನಿಂತೋಗಿದೆ. ನಮ್ಮ ಹುಡುಗ ಫುಲ್ ನಿದ್ದೆ ಮೂಡಲ್ಲಿದ್ದಾನೆ. ಅವನಿಗೆ ಪಾಪ ಬರಲ್ಲ ಬರಲ್ಲ ಅಂತ ನಾನೇ ಫೋರ್ಸ್ ಮಾಡಿ ಎಳ್ಕೊಂಡ್ ಬಂದಿದ್ದೀನಿ. ಯಾಕಂದ್ರೆ ನಾನು ಅವ್ ನಮ್ಮ ಬ್ರೋ ಬ್ರದರ್ದು ಸ್ವಲ್ಪ ಲಾಗ್ ಮಾಡಬೇಕು, ಅದಕ್ಕೆ ನಂದು ಲಾಗ್ ಮಾಡ್ಬೇಕಲ್ಲ. ಸೊ ಅವನು ಇದನ್ನ ಮಾಡ್ತಾನೆ, ಅವನು ಕ್ಯಾಮ್ರಾ ಎಲ್ಲ ಹಿಡಿ ಹಿಡಿಬೇಕು. ಗೈಸ್, ನಾನು ನಿಮ್ಗೊಂದು ಚಾಲೆಂಜ್ ಕೊಡ್ತಿದ್ದೀನಿ. ಈ ವಿಡಿಯೋಕ್ಕೆ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಆದರೆ ನಾನು ನಾಳೆಗೆ ಲಡಾಖಿಗೆ ಹೋಗ್ತೀನಿ. ಅದು ಇವತ್ತೇ ಆಗಬೇಕು.
ನಾನು ಹೇಳ್ದೆ ಅಲ್ಲ, ಲೌಡಾನು ಆಗಲ್ಲ ಅಂತ.
ಎಷ್ಟು ರೀಚ್ ಆದ್ವಿ ಹರಿಹರಕ್ಕೆ. ಕ್ಯಾಮ್ರಾ ಸೆಟ್ ಮಾಡ್ತಿದ್ದೀವಿ ಈಗ.
ಫೇಸ್ ರಿವೀಲ್ ಏನು ಬೇಡ, ಫೇಸ್ ತೋರ್ಸೋದೇನು ಬೇಡ.
ಹಾಂ, ಏನು ಇಲ್ಲ ಬೇಡ ಬೇಡ. ಇಲ್ಲಿಂದ ಹರಿಹರ ನಾವು ಲಿಂಗ ಲಿಂಗೇಶ್ವರ ಟೆಂಪಲಿಗೆ ಹೋಗಿ ಅಲ್ಲಿ ಎಕ್ಸ್ಪ್ಲೋರ್ ಮಾಡ್ತೀವಿ.
ಎರಡು ವರ್ಷ ಬೇಕು.
Thanks uncle.
ಇಪ್ಪತ್ಮೂರು ಸಾವಿರ ರೂಪಾಯಿ ಐತೆ, ಬಟ್ ಅದೆಲ್ಲ ತಗೊಳಕ್ಕಾಗಲ್ಲ.
ಅಲ್ಲ, ನಿಮಗೆ ತಲೆ ಗಿಲೆ ಹೊಡ್ತ ಬೀಳಬಾರ್ದು ಅಂತ ಒಳ್ಳೇದು ಹಾಕೋದು.
ಇಲ್ಲ, ಸೈಡಲ್ಲೇ ಹೋಗ್ತೀನಿ, ಬಟ್ ನೋಡ್ಬೇಕು ಬಜೆಟ್.
ಹ್ಮ್ ನಾನು ಸೈಕಲ್ ಮೇಲೆ ಹೋಗಿ ಸ್ವಲ್ಪ ಹೊಡ್ತ ಸ್ವಲ್ಪ ಬಿದ್ದು ಹೊಡ್ತ ಬಿದ್ದು, ಅದಕ್ಕೆ ಹೇಳಿದ್ದು ಹುಷಾರಾಗಿ. ಈಗ ಮತ್ತೆ ಎಲ್ಲೆಲ್ಲಿ ಹೋಗ್ಬೇಕಂತ ಇದ್ದೀರಿ ಸರ್?
ನಾನು ಅಣ್ಣ ಇದು
ಹ್ಞೂ, ಧರ್ಮಸ್ಥಳ ಸೈಡ್ ಹೋಗ್ಬೇಕಂತ ಇದ್ದೀರಿ?
ಇಲ್ಲ, ಧರ್ಮಸ್ಥಳ ಹಂಗಾಯ್ತು. ನಾನೀಗ ಹೋಗ್ತಿರೋದು ಹಿಂಗೆ ಮಹಾರಾಷ್ಟ್ರ.
ಈ ಸೈಡ್ ಹೋಗ್ತಾ ಇದ್ದೀರಾ?
ಹಾಂ, ಮಹಾರಾಷ್ಟ್ರ ದ್ವಾರಕಾ ಹಂಗೆ ಹೋಗ್ತೀನಿ.
ಹ್ಞೂ, ಅಂದ್ರೆ ಮುಂದೆ ಸುಮ್ಮನೆ ಒಟ್ಟಂಗೆ ಜರ್ನಿ ಮಾಡ್ಕೊಂತ ಹೋಗ್ತೀನಿ.
ಇಲ್ಲ ಇಲ್ಲ, ನಾನು ಆಸ್ಟ್ರೇಲಿಯಾವರೆಗೂ ಹೋಗ್ತೀನಿ.
ರೋಡ್ ಐತ್ರಾ ಹೋಗುವಾಗ?
ಅಲ್ಲಿಂದ ಸಮುದ್ರ ಐತೆ, ಫ್ಲೈಟಲ್ಲಿ ಹಾಕೊಂಡು ಹೋಗೋದು, ಸೈಕಲ್.
ಸೈಕಲ್ ಹಾಕೊಂಡು.
ಹಾಂ, ಇಲ್ಲ.
ಈಗ ಅಲ್ಲಿ ಪರ್ಮಿಷನ್ ಕೇಳ್ಕೊಂಡು ನಾವಿಲ್ಲಿ ಶೂಟ್ ಮಾಡಬೇಕು. ಗೈಸ್, ನಾವಿಲ್ಲಿ ಪರ್ಮಿಷನ್ ಕೇಳ್ತಿದ್ದೀವಿ ವಿಡಿಯೋ ಶೂಟ್ ಮಾಡೋಕ್ಕೆ. ಸೊ ಅವರು ಒಳಗಡೆ ಶೂಟ್ ಮಾಡೋಂಗಿಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಅವರು ಇನ್ನೊಬ್ಬರು ಹೇಳಿದ್ದಾರೆ, ಅಲ್ಲಿಗೆ ಹೋಗಿ ಕೇಳ್ಕೊಂಬಂದು ನೀವು ಪರ್ಮಿಷನ್ ಸಿಕ್ಕಿದ್ರೆ ಶೂಟ್ ಮಾಡಿ ಅಂತ ಹೇಳಿದ್ದಾರೆ. ಈಗ ಇಲ್ಲಿ ಪರ್ಮಿಷನ್ ಸಿಕ್ತು, ಬಟ್ ಡೀಪಾಗಿ ಏನೋ ಹೇಳ್ಬಾರ್ದು ಅಂತ ಹೇಳಿದ್ದಾರೆ. ಅದು ಏನಕ್ಕಂತ ನನಗೂ ರೀಸನ್ ಗೊತ್ತಿಲ್ಲ. ಸೊ ದೇವಸ್ಥಾನ ಒಳಗೆ ಕ್ಯಾಪ್ಚರ್ ಮಾಡೋಕ್ಕೆ ಎಷ್ಟೊಂದು ಟೂ ಮಿನಿಟ್ಸ್ ಅಷ್ಟೇ, ಒಂದು ನಾರ್ಮಲ್ ಶೂಟ್ ಮಾಡೋಕ್ಕಷ್ಟೇ ಪರ್ಮಿಷನ್ ಕೊಟ್ಟಿದ್ದಾರೆ. ಸೊ ಹೊರಗಡೆ ಎಲ್ಲ ಶೂಟ್ ಮಾಡ್ಬೋದು ಅಂತ ಹೇಳಿದ್ದಾರೆ ಈ ಶೂಟ್ ಮಾಡುವ ಟೈಮ್. ಸೊ ಈ ನಾನು ಈ ಲಾಗಲ್ಲಿ ನಾನು ಫುಲ್ ವಿಡಿಯೋ ತೋರಿಸಲ್ಲ. ಫುಲ್ ವಿಡಿಯೋ ಬೇಕಂದರೆ ತ್ರಿಬಲ್ ಕ್ಯಾಪ್ಚರಲ್ಲಿ ಅಲ್ಲಿ ಫುಲ್ ಡೀಟೇಲ್ ಇರುತ್ತೆ. ನಾನು ಜಸ್ಟ್ ಶೂಟ್ ಮಾಡೋದು ಯಾವ ಥರ ಒಬ್ಬ ನಮ್ಮ ಬ್ರದರ್ದು ಸ್ಟ್ರಗಲ್ ಹೆಂಗಿರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಈ ಲಾಗಲ್ಲಿ ನಾನು ಹೇಳ್ತಿರೋದಷ್ಟೇ. ಸೊ ಬನ್ನಿ.
ಅವಧಿ ಒಳಗೆ ಏನೇನು ಸಾಧ್ಯನೋ ಅಷ್ಟು ಸೇವಾ ಮಾಡ್ಕೊತ ಹೋಗ್ಯಾರ. ಆಮೇಲೆ ಸೇವಕರು, ಆಮೇಲೆ ಎಷ್ಟೋ ಜನ ಪಾಳೆಗಾರರು, ಎಷ್ಟೋ ವಾಡೆ ಯಜಮಾನರುಗಳು, ಆಮೇಲೆ ಮೈಸೂರು ಸಂಸ್ಥಾನ, ಈ ಎಲ್ಲ ರಾಜ ಮಹಾರಾಜರು
ದೇವಾಲಯಕ್ಕೆ ಅವ್ರದ್ದೇ ಆದ.
ತಮ್ಮ ತಮ್ಮ ಶಕ್ತಾನುಸಾರ ಭಕ್ತಾನುಸಾರ.
ಪ್ರಸಾದ ಕೊಟ್ಟಾರೆ. ನನ್ನ ಕಡೆಯಿಂದ ನಿಮಗೆ ಪ್ರಸಾದ ತಿನ್ನಿಸ್ತಿದ್ದೀನಿ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಓಕೆ ಓಕೆ
ಒಂದು ಮೇನ್ ಅಯೋಧ್ಯೆ ರಾಮ್ ಇರೋದು ಅಲ್ಲೇ.
ಓಕೆ.
ಯಾಕಂದ್ರೆ ಅಲ್ಲಿ ಇವ್ರು ಒಡೆದ್ರಲ್ಲ, ಒಡೆದ್ಮೇಲೆ ಅದು ಗುಡಿ ಒಡೆದ್ರಲ್ಲ ಮುಸಲ್ಮಾನರು, ಹೊಡೆದ್ಮೇಲೆ ಅಲ್ಲಿ ಇವ್ರು ತಗೊಂಬಂದ್ರು ಯಾರು, ಸಮರ್ಥ ರಾಮದಾಸ್. ಆ ಮೂರ್ತಿ ಮಹಾರಾಷ್ಟ್ರ ಅಲ್ಲಿ ಇಲ್ಲೆಲ್ಲ ಹೋಗಿ ಎಲ್ಲಿ ತಂದು ಸ್ಥಾಪನೆ ಮಾಡ್ಯಾರ. ಮೂಲ ಅಯೋಧ್ಯೆ ಸಿಗೋದು ನಿಮ್ಗೆ ಇಲ್ಲೇ.
ಹೌದಾ?
ಇವೆಲ್ಲ ಬಂದಿತ್ತು, ನೀವು ನೋಡ್ದಂಗಿಲ್ಲ. ಅದು ಒಂದು. ಆಮೇಲೆ ಇನ್ನೊಂದು ಅಲ್ಲಿ ಕಾಮಧೇನು ದೇವಸ್ಥಾನ ಇದೆ. ಇಡೀ ಇಡೀ ಇಂಡಿಯಾದಲ್ಲಿ ಅಲ್ಲಿ ಒಂದೇ ಇರೋದು ದೇವಸ್ಥಾನ, ಇಡೀ ಇಂಡಿಯಾದಲ್ಲಿ ಇಲ್ಲಿ ಒಂದೇ ಇರೋದು ಅಲ್ಲಿ.
ಕಾಮಧೇನು ದೇವಸ್ಥಾನ. ಓಕೆ.
ಆಮೇಲೆ ಮತ್ತೊಂದು ಆ ಗಾಣ ಎರಡನೇ ಗಾಣಗಾಪುರ ದತ್ತಾತ್ರೇಯ, ದತ್ತಾತ್ರೇಯ ಸ್ವಾಮಿದು ಎರಡನೇ ಗಾಣಗಾಪುರ ಇಲ್ಲಿ ಅದು ಇರೋದು.
ದತ್ತಾತ್ರೇಯ ಸ್ವಾಮಿ. ಹಾ.
ಹ್ಮ್ ಈ ಆಮೇಲೆ ಅಲ್ಲಿ ಶಿವನ ಮೂರ್ತಿ ವಿಶೇಷ ಅದ ಒಂಥರ, ಲಿಂಗದೊಳಗ ಕೈ ಇರ್ತದ ಒಂಥರ ವಿಶೇಷ ಟೈಪ್ ಇದೆ ಅದು ಒಂದು.
ಓಕೆ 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 ಓಕೆ. ಹಾಂ ಹಾಂ ಹಾಂ.
ಇಷ್ಟು ನೋಡ್ಕೊಂಡು ಆಮೇಲೆ ಮಧ್ಯಾಹ್ನ ಒಂದೂವರೆ ಅನ್ನದಾನ ಇರುತ್ತೆ ಅಲ್ಲಿ ಬಂದವರಿಗೆ.
ಓಕೆ.
ಆಮೇಲೆ ಅಲ್ಲಿ ಗೋಶಾಲೆ ಇದೆ.
ಹಾಂ ಹಾಂ.
ಹೋಗ್ತಾ ಒಂದು ಏನಿಲ್ಲ, ನೀವು ಮೂರು ಮಂದಿ ಇದ್ದಲ್ಲ, ಮೂರು ಇವು ತೊಗೊಂಡು ಹೋಗ್ರಿ, ಏನು ಕೊತ್ತಂಬರಿ ಚೂಡು ಮೂರು ಒಂದೊಂದು ಅಲ್ಲಿ ಆಕಳ ಕೊಟ್ಬಿಡ್ರಿ. ಅಂದ್ರೆ ಅಲ್ಲಿ ಗೋಶಾಲೆ ಒಳಗೆ ಎಷ್ಟು ದಾನ ಮಾಡ್ತಿರಲ್ಲ ಒಳ್ಳೇದು, ಆಕಳ ಕೊಡ್ರಿ, ಮುಗ್ದೋತು.
ಸರಿ ಆಯ್ತು, ಖಂಡಿತ. ಎಷ್ಟು ದೂರ ಇದೆ ಇಲ್ಲಿಂದ?
ಇಲ್ಲಿಂದ two and half three kilometre two and half kilometre ಆಗುತ್ತೆ.
ಸರಿ, ಹಂಗೆ ರಾಣಿಬೆನ್ನೂರು ಹೋಗ್ಬೋದಲ್ವಾ?
ಹರಪ್ ಹರಪನಹಳ್ಳಿ ರೋಡು, ಹರಪನಹಳ್ಳಿ ರೋಡಿಂದ ಡೈರೆಕ್ಟ್ ಅಲ್ಲಿ ಕೆ ಎಸ್ ಡಿಪೋನಲ್ಲಿ ಹೇಳ್ತಾರ, ಇಲ್ಲಿ ನಾರಾಯಣ ಆಶ್ರಮ ಅಂತ ಏನು ಬರ್ತಂತ ಅಲ್ಲಿ ಕಾಣಿಸ್ತದೆ ಡೈರೆಕ್ಟ್ ಆಗಿ, ಆ ಗೋಪುರ ಕಾಣುತ್ತೆ ಹೇಳ್ತಾರ.
ಹಾಂ. ಓಕೆ, ಖಂಡಿತ. ಹಾಂ,
ಒಂದ್ಸರಿ ಇಲ್ಲಿ ತನಕ ಬಂದಿರೋ ಒಂದ್ಸರಿ ನೋಡ್ಕೊಂಡು ಹೋಗ್ರಿ ನಾರಾಯಣ ಆಶ್ರಮ ಅದು ಚೆನ್ನಾಗಿದೆ.
ಖಂಡಿತ ಈಗ ಹೋಗಿ ಅಲ್ಲೇ ಹೋಗ್ತೀನಿ.
ಯಾಕಂದ್ರೆ ಅಲ್ಲಿಂದ ಇಲ್ಲಿ ತನಕ ಬಂದಿರಿ, ಇಲ್ಲಿ ಕೆಲವು ವಿಷಯ ಗೊತ್ತಿರೋದಿಲ್ಲ. ನಾನು ಇಲ್ಲಿಯವನೇ ಇಲ್ಲಿ ನಲವತ್ತೈದು ವರ್ಷ ಅಂತ ಇಲ್ಲಿ ನಮ್ಮ ತಂದೆ ಜನ ಮಾಡ್ಕೊಂಡು ಬಂದಿದ್ದೆ.
ಹೌದೌದು ಹೌದು. ಹಾಂ,
ಈಗ ಜಸ್ಟ್ ಒಂದು ಸ್ವಲ್ಪ ದೇವಸ್ಥಾನ ಮಾಡ್ಕೊಂಡ್ರೆ ನಿಮಗೊಂದು ಮತ್ತೆ ಅಲ್ಲಿಂದ ಬಂದಿರಲ್ಲ, ಆಮೇಲೆ ಈ ದೇವ್ರ ದರ್ಶನ ಚಪ್ಪಾಳೆ ಹೊಡೆದು ಮುಟ್ಟಬೇಕಂದ್ರೆ.
ಓಕೆ ಓಕೆ,
ಆಮೇಲೆ ಇಲ್ಲಿ ಕಾಲು ಭೈರವ ದೇವಸ್ಥಾನ, ಇದು ಮೇನ್.
ಸರಿ. ಟೋಟಲ್ ಎಷ್ಟು ಕಂಬ ಇದೆ
ಅದು ನಂಗೆ ಅದ್ರ ಬಗ್ಗೆ ಪೂರ್ಣ ಮಾಹಿತಿ ಎಲ್ಲ ಒಳಗಡೆ ಇದೆ, ಗೊತ್ತಿಲ್ಲ.
ದೇವಸ್ಥಾನ?
ಇದು ಕಾಲು ಭೈರವ ದೇವಸ್ಥಾನ, ಇದು ಬಹಳ ಅಪರೂಪ.
ಓಕೆ,
ಎಸ್ಪೆಷಲಿ ಇದು ಎದಕ್ಕೆ ಹೆಲ್ಪ್ ಆಗುತ್ತಂದ್ರೆ, ಕುಡಿತಾ ಬಿಡಿಸ್ತಾರಲ್ಲ, ಆ ಈ ದೇವಸ್ಥಾನ ಬಹಳ ನೋಡ್ಕೋಬೇಕು.
ಕಾಲಭೈರೇಶ್ವರ ಈ ದೇವ್ರನ್ನ ಮಾಡ್ಬೇಕಾದಾಗ
ಕುಡಿತಾ ಬಿಡ ಈ ಇಲ್ಲಿ ಮಾತ್ರ ಇಲ್ಲಿ ಮಾತ್ರ ಈ ಒಂದೇ ಚಪ್ಪಾಳೆ ಹೊಡೆದು ಮುಟ್ಟಬೇಕು. ಈ ದೇವಸ್ಥಾನ ಮುಟ್ಟುವಂತೆ ಮಾತ್ರ ಅಂದ್ರೆ ಅಥವಾ ಇದು ಆ ರೀತಿ ಇದೆ, ಇದು ವಿಶೇಷ.
ಸರಿ,
ಇದರಿಂದ ಸಾಧಾರಣ ಬಂದಿರೆ ಅದು ನೋಡ್ಕೊಂಡು ಹೋಗ್ಬೇಕು ವಿಶೇಷ.
ಖಂಡಿತ ಖಂಡಿತ. ಹಾಂ, ತುಂಬ thanks.
Okay, ಹೋಗೋಣ.
ದೇವಸ್ಥಾನದ ಎಲ್ಲ ಏನೇನು ಡೀಟೇಲ್ ಎಲ್ಲ ಇದೆ ಅದೆಲ್ಲ ಶೂಟ್ ಮಾಡ್ಕೊಂಡು ಈಗ ಸೈಕಲಲ್ಲಿ ಏರಿರಲಿಲ್ಲ,
ಹಿಂದ್ಗಡೆದು ನೋಡೋಣ.
ಸೊ ಏರಿ ಇಳಿಸ್ತಿದ್ದೀವಿ.
ಎಲ್ಲ ಗಾಡಿ ಇರ್ಲಿ ಬಿಟ್ಟು ಎರಡು ಚೆಕ್ ಮಾಡಕ್ಕೆ ಕಳ್ಸೋದು. ಈಗೇನು ಆಸ್ಟ್ರೇಲಿಯಾ ಟ್ರಾವೆಲ್ ಮಾಡ್ತೀವಿ ನಾವು. ಸ್ವಲ್ಪ ಮುಂದೆ ಮುಂದೆ ಇನ್ನೂ ಸ್ವಲ್ಪ.
ಎಲ್ಲರೂ ನೋಡ್ತಾ ಇರ್ಬೋದು ಆ, ಇವತ್ತಿನ ಡೇ, ಸೈಕ್ಲಿಂಗ್ ಡೇ ಹೆಂಗಿರುತ್ತೆ ಅಂತ. ಆ, ಅನ್ಕೊಂಡಷ್ಟು ಸುಲಭ ಅಂತೂ ಇರಲ್ಲ. ಆ್ಯಂಡ್ ಇದನ್ನ ಮಾಡ್ಬೇಕಂದ್ರೆ ತುಂಬಾನೇ ಪೇಷನ್ಸು ಆ್ಯಂಡ್ ಡೆಡಿಕೇಶನ್ ಬೇಕಾಗುತ್ತೆ. ಆ, ನೀವೇ ನೋಡಿದ್ರಿ ಬೆಳಗ್ಗೆಯಿಂದ ಹೆಂಗಿರುತ್ತೆ ಜರ್ನಿ, ಹೆಂಗೆ ಅಪ್ಗಳಿರ್ತವೆ, ಡೌನ್ಗಳಿರ್ತವೆ, ಆ, ತುಂಬಾನೇ ಕಷ್ಟ ಇರುತ್ತೆ. ಅದ್ರ ಜೊತೆಗೆ ಸುಖ ಯಾವಾಗ ಸಿಗುತ್ತೆ ಅಂತಂದ್ರೆ ನೀವು ನೋಡ್ತಾ ಇರ್ಬೋದು ಈಗ ನೋಡಿ, ಆ, ಈ ತರ ವ್ಯೂಗಳು ಸಿಕ್ಕಿದಾಗ ತುಂಬಾನೇ ಖುಷಿ ಆಗುತ್ತೆ. ಈ ತರ ವ್ಯೂ ನೋಡೋಕ್ಕೋಸ್ಕರನೇ ಅಂಡ್ ಅಲ್ಲಿರುವಂತ ಕಲ್ಚರ್ನ ಎಕ್ಸ್ಪ್ಲೋರ್ ಮಾಡ್ಕೊಂಡು ಅಲ್ಲಿರುವಂತ ಆ, ಏನು ಊ- ಊಟ ಇರ್ಬೋದು, different different culture, different different ಫುಡ್ಗಳನ್ನ ತಿಂತ ಆ, ಈ ತರ ಆದಂತ ಜರ್ನಿಗಳನ್ನ ಮಾಡ್ತಾ ಹೋಗ್ತೀವಿ. ಈ ಈ ರೀತಿನೇ ಜರ್ನಿ ಮಾಡಬೇಕು ಅಂತಂದ್ರೆ ಈ ತರ ಸೈಕ್ಲಿಂಗ್ ಚೂಸ್ ಮಾಡಿ. ಆ್ಯಂಡ್ ನನ್ನ ಟ್ರ ನನ್ನ ಚಾನಲ್ ಟ್ರಿಪಲ್ ಕ್ಯಾಪ್ಚರ್ ಅನ್ನೋ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ, ಕನ್ನಡಿಗರನ್ನ ಬೆಳೆಸಿ ಅಂತ ಕೇಳ್ಕೊಳ್ತಾ ಇರ್ತೀನಿ. ಆ್ಯಂಡ್ ಇದ್ರ ಜೊತೆಗೆ ಆ, ನನ್ನ ತಮ್ಮ ಆದಂಥ Darshan, ಇವನು ಫಾಲೋ ಮಾಡಿ, ಸಪೋರ್ಟ್ ಮಾಡ್ತಾರೆ. ಸದ್ಯಕ್ಕೀಗ ಡೈಲಿ ವ್ಲಾಗ್ ಮಾಡ್ತಾನೆ. ಆ್ಯಂಡ್ ಇನ್ ಫ್ಯೂಚರ್ ಇವನು ಒಂದು ಅಡ್ವೆಂಚರಸ್ ಮಾಡ್ತಾನೆ. ಆ, ಅದನ್ನ ಈಗ ಹೇಳಲ್ಲ, ರಿವೀಲ್ ಮಾಡ್ತೀವಿ ಆದಷ್ಟು ಬೇಗ. ಆ್ಯಂಡ್ ಅಲ್ಲಿವರೆಗೂ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ಇದಿಷ್ಟು ಗಾಯ್ಸ್.
ಓಕೆ ಗೈಸ್, ನಮ್ಮ ಅಣ್ಣ ಈಗ ಹೋಗ್ತಾರೆ. ಈಗ ನಾವೀಗ ನಮ್ಮ ದಾವಣಗೆರೆ ಮತ್ತೆ ವಾಪಸ್ ಹೋಗ್ತಿದ್ವಿ. ಬ್ರೋ, ಸೇಫ್ ಜರ್ನಿ. ಮತ್ತೆ ನಾವು ಆಸ್ಟ್ರೇಲಿಯಾಕ್ಕೆ ಮೀಟ್ ಆಗ ಮೀಟ್ ಆಗೋಣ, ನಾನು ಬರ್ಬೇಕಂತ ಇದ್ದೀನಿ.
ತುಂಬಾ thanks. ಓಕೆ,
ಓಕೆ ಬ್ರೋ, ಬಾಯ್.
ಬಾ ಖಂಡಿತ. ಹಾ,
ಸರಿ ಬ್ರೋ, ಹುಷಾರು.
ಓಕೆ, ಬಾಯ್ ಬಾಯ್.
ಬಾಯ್.
ಸರಿ ದರ್ಶನ್.
ಹಾ ಬ್ರೋ, ಹುಷಾರು. ಹಾ, ಬಾಯ್. ಗೈಸ್, ನಮ್ಮ ಅಣ್ಣ ಹೋಗ್ತಾ ಇದ್ದಾರೆ ಈಗ. ಸೊ ನಾನು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ಬೇಕಂತ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಅಣ್ಣನ ಪೇಜು ಅಷ್ಟೇ, ತ್ರಿಬಲ್ ಕ್ಯಾಪ್ಚರ್ ಅಂತ, ಅದನ್ನು ಫಾಲೋ ಮಾಡಿ. ನಮ್ಮನ್ನು ಅದ್ರ ಜೊತೆಗೆ ನಮ್ಮನ್ನು ಫಾಲೋ ಮಾಡಿ. ನೆಕ್ಸ್ಟ್ ಬರೋ ಲಾಗಲ್ಲ ಕಂಟೆಂಟ್ ಆಗೇ ಬರುತ್ತೆ. ಈಗ ಹಳೆ ಅಕೌಂಟು ಅದೇನೋ ಆಯಿತು ಹೋಯ್ತು. ಸೊ ಟೈಮ್ ಹಿಡಿತು ಸ್ವಲ್ಪ ಕಮ್ ಬ್ಯಾಕ್ ಬರೋಕ್ಕೆ, ಅದಕ್ಕೆ ಸೊ ಇನ್ಮೇಲಿಂದ ನಾನು ಕಂಟೆಂಟೇ ಮಾಡ್ಬೇಕಂತ ಇದ್ದೀನಿ. ಸೊ ಅದೇ ತ್ರಿಬಲ್ ಕ್ಯಾಪ್ಚರ್ ಸ್ವಲ್ಪ ಸಪೋರ್ಟ್ ಮಾಡಿ ತುಂಬ, ಯಾಕಂದ್ರೆ ಸೈಕಲಲ್ಲಿ ಹೋಗೋದು ಅಷ್ಟು ಸುಲಭ ಅಲ್ಲ. ನಾನು ಹೇಳ್ಬೋದು, ನಾನೇನು ಬೈಕಲ್ಲಿ ಬಂದೆ, ಬಟ್ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋರಿಗೆ ಗೊತ್ತು ಅದು ಯಾವ ಥರ ಅಂತ. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, thank you for watching. Bye bye.